Okay, soft corner Bigg Boss ಮನೆಯಲ್ಲಿ ವರ್ಕೌಟ್ ಆಗುತ್ತಾ? ಆ್ಯಕ್ಚುಲಿ ಫೈನಲ್ವರೆಗೆ ಹೋಗ್ ಹೋಗ್ಲಿಕ್ಕೆ ತಲುಪಲಿಕ್ಕೆ ಸಾಧ್ಯನಾ?
ಖಂಡಿತ ವರ್ಕೌಟ್ ಆಗುತ್ತೆ ಸಾಫ್ಟ್ ಕಾರ್ನರು. ಯಾಕೆಂದರೆ ಜನರಿಗೆ ರಕ್ಷಿತಾ ಮೇಲೆ ಬಂದಿದ್ದ ಅನುಕಂಪ ಏನು, ತುಂಬ ಬಡ ಕುಟುಂಬದಿಂದ ಬಂದಿರತಕ್ಕಂಥವಳು, ತನ್ನ ಮೂಲ ಇರ್ತಕ್ಕಂಥ ಊರನ್ನು ಹುಡ್ಕೊಂಡು ಬಂದಿರತಕ್ಕಂಥ, ತುಳುನಾಡನ್ನು ಹುಡ್ಕೊಂಡು ಬಂದಿರತಕ್ಕಂಥವಳು, ತುಂಬ ಆರ್ಡಿನರಿ ಬ್ಯಾಕ್ಗ್ರೌಂಡಿಂದ ಬಂದಿರತಕ್ಕ ಪ್ರತಿಭೆ. ಸೊ ಅವಳಿಗೆ ಅವಕಾಶ ಕೊಡ್ದೇ ಒಂದು ಶ್ರೀಮಂತ ಮೈನ್ಸ್ ಮನಸ್ಥಿತಿ ಇರ್ತಕ್ಕಂಥ ಅಶ್ವಿನಿಯ ರೀತಿ ನೋಡ್ ನೋಡ್ಕೊಂಡಿದ್ದು, ಜಾನ್ವಿ ನೋಡ್ಕೊಂಡಿದ್ದು, ಆ ಸಾಫ್ಟ್ ಕಾರ್ನರಿಂದನೇ ಇವತ್ತು ರಕ್ಷಿತಾ ಬ್ರೋಕನ್ ಕನ್ನಡ ಆಗಿರ್ಬೋದು, ಕಷ್ಟಪಟ್ಟು ಕನ್ನಡ ಆಗಿರ್ಬೋದು, ಬಟ್ ಒಂದು ಹ್ಯುಮ್ಯಾನಿಟಿ, ಒಂದು ಒಂದು ಪರ್ಸ್ನ್ಯಾಲಿಟಿ ತುಂಬ ಎದ್ದು ಕಾಣ್ತಾ ಇರೋದ್ರಿಂದ she is going and hundred percent Rakshita will be in top five.
Okay, Bigg Boss ಮಾಜಿ ಸ್ಪರ್ಧಿ ನೀವು, ಹಾಗಾಗಿ ಈ ಪ್ರಶ್ನೆ ನಿಮಗೆ ಕೇಳಲೇಬೇಕು. ಈ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಜಗಳಗಳಾಗತ್ತೆ, ಗಲಾಟೆಗಳಾಗತ್ತೆ, ಕೈ ಕೈ ಮಿಲಸುವರೆಗೂ ಕೂಡ ಅದು ಆ ಹಂತಕ್ಕೆ ತಲುಪುತ್ತೆ. ಆ ಹೊಡೆದಾಟಗಳು ಕೂಡ ಆಗಿರುವಂತಹ ಉದಾಹರಣೆಗಳು ಕೂಡ ನಾವು ನೋಡಿದ್ದೀವಿ. ಬಿಗ್ ಬಾಸ್ ಇದನ್ನು ಮುಗಿದ್ಮೇಲೆ, ಅಂದರೆ ಮನೆಯಿಂದ ಹೊರಗೆ ಬಂದಮೇಲೆ ಆ ದ್ವೇಷ, ಆ ಸಿಟ್ಟು ಹಾಗೆ ಇರುತ್ತಾ? ಅದು ಹೆಂಗೆ, ಅದನ್ನು ನೀವು ಯಾವ ಥರ ಇದು ಮಾಡ್ಕೊಂತೀರಿ ನೀವು, ಏನು ಅಂತ ಹೇಳಿ?
ಖಂಡಿತ ಜ್ಞಾಪಕ ಇರೋದಿಲ್ಲ. ಬಿಗ್ ಬಾಸಲ್ಲಿ ಇದು ಆಗಿತ್ತು ಅನ್ನೋದು ಜ್ಞಾಪಕ ಇರಲ್ಲ. ನಾನು ಎರಡು ಸಲ ಬಿಗ್ ಬಾಸ್ ಎಂಟು ಒಂಬತ್ತು ಹೋದಾಗ ನನಗೆ ಖಂಡಿತವಾಗ್ಲೂ ಬಿಗ್ ಬಾಸ್ ಎಂಟರದ್ದು ಜ್ಞಾಪಕ ಇಲ್ಲ, ಒಂಬತ್ತರದ್ದು ಜ್ಞಾಪಕ ಇಲ್ಲ. ಯಾಕೆಂದರೆ ತುಂಬ ಅದನ್ನೇ ಅದನ್ನೇ ನೋಡಿದಾಗ ಮರ್ತೋಗ್ಬಿಡುತ್ತೆ. ನೀವು ಯಾವುದಾದ್ರೂ ಒಂದು ಟ್ರಿಪ್ಪಿಗೆ, ಒಂದು ಊಟಿಗೋ, ಒಂದು ಯಾವುದೋ ಒಂದು ಟ್ರಿಪ್ಪು, ಮೈಸೂರು ಪ್ಯಾಲೇಸ್ಗೋ, ಎಲ್ಲೋ ಒಂದು ಟ್ರಿಪ್ಪಿಗೆ ಹೋಗಿ ಫೋಟೋ ತೆಗಿಬೇಡಿ, ಕ್ಯಾಮ್ರಾ ತೊಗೊಂಡೋಗ್ಬೇಡಿ, ವಾಪಸ್ ಬನ್ನಿ, ನಿಮಗೆಲ್ಲ ಜ್ಞಾಪಕ ಇರುತ್ತೆ. ನೀವು ತುಂಬ ಫೋಟೋ ತೆಗೆದುಬಿಟ್ರೆ ಅದು ನಿಮ್ಮ ಮೆಮರಿಯಲ್ಲಿ ಇರೋದೇ ಇಲ್ಲ. ಆ ಮೈಸೂರಿಗೆ ಹೋಗಿದ್ದೆ ಅವಾಗ, ಅಲ್ಲಿ ಎಲ್ಲಿ ತಿಂದ್ವಿ, ಯಾರ ಜೊತೆ ನಿಂತ್ಕೊಂಡ್ವಿ, ಯಾವ ಕಡೆ ಫೋಟೋ ತೆಗೆದ್ವಿ ಜ್ಞಾಪಕ ಇರಲ್ಲ, ಬರೀ ಕ್ಯಾಮ್ರಾದಲ್ಲಿ ಇರುತ್ತೆ.
ಬರೀ ಕ್ಯಾಮರಾದಲ್ಲಿ ಇರುತ್ತೆ ಅಷ್ಟೇ.
ಸೊ ಈ ಕ್ಯಾ ನಾವು ಆಚೆ ಬಂದೆಲ್ಲ ನೋಡಿದಾದ್ಮೇಲೆ ಟೂ ಮಚ್ ಆಫ್ ನೋಡಿ ನೋಡಿ ನಮಗೆಲ್ಲ ಮರ್ತೋಗ್ಬಿಡುತ್ತೆ. ನಾವು ಓಹ್ ಅಲ್ಲಿ ಕ್ಯಾಮ್ರಲ್ಲಿದೆ, ಟಿ ವಿಯಲ್ಲಿದೆ, ಓ ಟಿ ಟಿಯಲ್ಲಿದೆ, ಯಾರೋ ಟ್ರೋಲ್ ಮಾಡಿರೋದಿದೆ, ಅಲ್ಲಿದೆ ಬಿಡು ಅಂಥೇಳಿ ನಮ್ಮ ತಲೆಗೆ ಶಕ್ತಿ ಕೊಡೋದಿಲ್ಲ, ಅದಕ್ಕೆ ಒಂದು ಕೆಲಸ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಮೆಮರಿ ಇರೋದೇ ಇಲ್ಲ ಬಿಗ್ ಬಾಸಲ್ಲಿ ಏನಾಗಿದೆ ಅಂತ. ಅದೊಂಥರ ನಮಗೆ ಒಂದು ಕಲ್ಪನೆ, ಒಂಥರ ಆಗಿತ್ತೇನೋ ಒಂದು ತೇಲ್ ತೇಲ್ ಹೋಗುತ್ತೆ ಹೊರತು ಫುಲ್ ಡೀಟೇಲ್ ನನಗೆ, ನಾನು ಟೂ ಹಂಡ್ರೆಡ್ ಡೇಸ್ ಇದೆ ಎರಡು ಬಿಗ್ ಬಾಸ್ ಸೇರಿಸಿ, ನನಗೆ ಒಂದಿನದು ನೆನಪೇ ಇಲ್ಲ.
ಆದರೆ ಸ್ಪರ್ಧಿಯಾಗಿ ಅಲ್ಲಿ ಆಟ ಆಡುವಾಗ ಆ ಒಂದು ವ್ಯಕ್ತಿ ಅಥವಾ ಸ್ಪರ್ಧಿಯ ಅಲ್ಲಿ ಅವರ ಒಂದು ಟ್ಯಾಲೆಂಟ್ ಆಗಿರ್ಬೋದು ಅಥವಾ ಅವರ ಒಂದು ವ್ಯಕ್ತಿತ್ವವನ್ನು ಗುರುತಿಸ್ಕೊಳ್ಳಿಕ್ಕೆ ಒಂದು ವೇದಿಕೆ ಅಲ್ವಾ, ಅದನ್ನು ಗುರುತು ಹಿಡಿತಾರಲ್ವ ಆಡಿಯನ್ಸ್ ಆಗಿರ್ಬೋದು, ಅದು ನೋಡುವಂಥವ್ರು.
ಖಂಡಿತವಾಗ್ಲೂ ಕಾಮಿಡಿ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು. ನಮ್ಮಲ್ಲಿ ಒಬ್ಬರು ವಿಶ್ವನಾಥ್ ಅಂತಿದ್ರು ಸಿಂಗರು, ಆತ ಸಿಂಗಿಂಗ್ ಪಾಪ್ಯುಲಾರಿಟಿ ಆಗಿ ಆಚೆ ಆಚೆಲ್ಲ ಚಾನ್ಸ್ ಎಲ್ಲ ಸಿಕ್ತು. ಅನೇಕರು ಕ ಬಂದಿರೋರು T V heroes, T V serial actors ಆಗಿದ್ದಾರೆ. ಸೊ ಎಷ್ಟೊಂದು ಪ್ರತಿಭೆಗಳು. ಸೊ ಅದು actually the stage stage with all cameras. So I think Bigg Boss ಅಷ್ಟು ದೊಡ್ಡ ವೇದಿಕೆ ನಾನು ಇಡೀ ರಿಯಾಲಿಟಿ ಶೋಲಿ ಅದು ನೋಡಿಲ್ಲ.
ಓಕೆ, ನೀವು ಬಿಗ್ ಬಾಸಿಗೆ ಹೋದಾಗ ಆ ಭಯ ಆಗಿದ್ದು ಯಾವಾಗ ನಿಮಗೆ? ತುಂಬ ಭಯ ಆಗುವಂತಹ ಸನ್ನಿವೇಶಗಳು ಯಾವಾಗಿತ್ತು ಅಂತ?
ಸಿ, ಬಿಗ್ ಬಾಸ್ ಸನ್ನಿವೇಶಗಳು ಯಾವಾಗಲೂ ಭಯ ಆಗೋದು, ನಿಮ್ಮನ್ನು ನಾಮಿನೇಟ್ ಆಗಿ ಸುದೀಪ್ ಅವರು ಭಾನುವಾರ ಆಚೆ ಕಳಿಸ್ತಾರಲ್ಲ, ಯಾರನ್ನ ಕಳಿಸ್ತಾರೆ ಅನ್ನೋದು ಇದೆಯಲ್ಲ, ಅದು ತುಂಬ ಭಯ ಬರುತ್ತೆ. ಏನು ನೀವೇನು ತಪ್ಪು ಮಾಡಿಲ್ಲ, ಅದು ಶೋ. ಆದರೆ ನನ್ನ ಜನ ಲೈಕ್ ಮಾಡಲಿಲ್ವಲ್ಲ, ನಾನೇನು ತಪ್ಪು ಮಾಡಿದೆ, ಯಾರ್ಯಾರು ವೋಟ್ ಮಾಡಿದ್ದಾರೆ, ಈ ಥರದ್ದು ಒಂದು ಒಳಗೆ ಒಂದು ಬಿಗುಮಾನ, ಒಂದು ಭಯ, ಒಂದು ಆತಂಕ ಯಾವತ್ತೂ ನಿಮ್ಮನ್ನು ಒಂಥರ ವೀಕ್ ಮಾಡುತ್ತೆ. ಸೊ ಯೂಶ್ವಲಿ ಅದು elimination round is the most difficult point, because ಅಲ್ಲಿ ಸಡನ್ನಾಗಿ ಎಲಿಮಿನೇಟ್ ಆಗಿದೆ ಅಂತ ಹೇಳೋದಿಲ್ಲ, ಸ್ಲೋ ಆಗಿ ಆ್ಯಂಡ್ you are safe ಅನ್ನೋದು ತುಂಬ ಲೇಟು ಸುದೀಪ್ ಸರ್ ಹೇಳೋದು. ಸೊ ಅದು they play to the T V ಆಡಿಯನ್ಸ್ಗೆಲ್ಲ ಅದನ್ನು ಪ್ಯಾಕೇಜ್ ಮಾಡಿ ಮಾಡಿರ್ತಾರೆ. ಬಟ್ ಸಿಕ್ಕಾಪಟ್ಟೆ ಭಯ ಆಗೋದು ಎಸ್ಪೆಷಲಿ ಎಲಿಮಿನೇಷನ್ ಸಂಡೇ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.